ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನಿಗೂ ಖರನಿಗೂ ಯುದ್ಧವಾದದ್ದು ಎಂಬ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಖರನು ಶ್ರೀರಾಮನ ಬಾಣಗಳಿಂದ ರಣರಂಗದಲ್ಲಿ ಗಾಯಪಡೆದು ಬಿದ್ದ ದೂಷಣ ತ್ರಿಶಿರರನ್ನು ಮಹಾಬಲ ಪರಾಕ್ರಮವುಳ್ಳ ಸೇನೆಯನ್ನು ಕಂಡನು. ಮನುಷ್ಯ ಮಾತ್ರನಾದ ಶ್ರೀರಾಮನೊಬ್ಬನಿಂದ ಸಮಸ್ತ ರಾಕ್ಷಸ ಬಲವು ಹತವಾಯಿತೆಂದು ಮನಸ್ಸಿನಲ್ಲಿ ಕ್ಲೇಶಪಟ್ಟುಕೊಂಡನು. ಅನಂತರ ಬಾಣಗಳಿಂದ ನಾನಾ ದಿಕ್ಕುಗಳನ್ನು ಅಂತರಿಕ್ಷ ಮಾರ್ಗವನ್ನು ತುಂಬಿದನು. ಶ್ರೀರಾಮನು ತನ್ನ ಮಹತ್ವದ ಬಿಲ್ಲಿನಲ್ಲಿ ಕಿಡಿಯನ್ನುಗುಳುತ್ತಿದ್ದ ಅಂಬುಗಳನ್ನು ಹೂಡಿ ವರುಣನು ಮಳೆಧಾರೆಗಳಿಂದ ಭೂಮಿಯನ್ನು ಕೊರೆದು ಹಳ್ಳ ಮಾಡುವಂತೆ ಖರನ ಶರೀರವನ್ನು ಅಧಿಕವಾಗಿ ಗಾಯಪಡಿಸಿದನು. ಆ ಸಮಯದಲ್ಲಿ ಅವರ ಬಾಣಗಳಿಂದ ಅಂತರಿಕ್ಷ ಮಾರ್ಗವು ಎಟ್ಟಣಿಸಲ್ಪಟ್ಟು ಎಡಬಿಡದೆ ಕತ್ತಲೆಯಾಗಿರಲು ಸೂರ್ಯನು ಕಾಣಿಸದಿದ್ದನು. ಆ ಬಳಿಕ ಶ್ರೀರಾಮನು ಅಂಕುಶದ ಹೊಯ್ಲುಗಳಿಂದ ಮದ್ದಾನೆಯನ್ನು ಕಂಗೆಡಿಸುವಂತೆ ತನ್ನ ಬಾಣಗಳಿಂದ ರಥದ ಮೇಲಿದ್ದ ಖರನನ್ನು ಕಂಗೆಡಿಸುತ್ತಿದ್ದನು. ಅಂತರಿಕ್ಷ ಮಾರ್ಗದಲ್ಲಿ ನೋಡುತ್ತಿದ್ದ ದೇವತೆಗಳು ಮಹಾಬಲಪರಾಕ್ರಮಿಯಾದ ಖರನನ್ನು ಆತನ ಸೇನೆಯನ್ನು ಘಾಸಿಪಡಿಸದೆ ಶ್ರೀರಾಮನನ್ನು ಘಾಸಿಪಡಿಸುತ್ತಿರುವ ಶ್ರೀರಾಮನನ್ನು ನೋಡಿ ಸಂತೋಷಪಡುತ್ತಿದ್ದರು. ಖರನು ಸಿಂಹದ ರೀತಿಯಲ್ಲಿ ಪರಾಕ್ರಮವುಳ್ಳವನಾಗಿ ಸಿಂಹ ಗಮನದಿಂದ ನೆಗೆದು ಶ್ರೀರಾಮನನ್ನು ನೋಡಿ ಆತನು ಸತ್ವಗುಂದಿದವನೆಂದು ಎಣಿಸಿದನು. ಆದರೆ ಶ್ರೀರಾಮನು ಹುಲು ಮೃಗವನ್ನು ಕಂಡ ಸಿಂಹರಾಜದಂತೆ ಖರನನ್ನು ಗಣನೆ ಮಾಡದಿದ್ದನು. ಆಮೇಲೆ ಸೂರ್ಯ ಪ್ರಭೆಯ ರೀತಿಯಲ್ಲಿ ಕಾಂತಿಯುಕ್ತವಾದ ರಥದ ಮೇಲಿದ್ದ ಖರನು ಅಗ್ನಿಯ ಮೇಲೆ ಪತಂಗದ ಹುಳುಗಳು ಎರಗುವಂತೆ ತನ್ನ ಬಿಲ್ಲಿನಲ್ಲಿ ಅನೇಕ ಬಾಣಗಳನ್ನು ಹೂಡಿ ಶ್ರೀರಾಮನ ಕೈಯಲ್ಲಿದ್ದ ಬಿಲ್ಲು ಬಾಣಗಳನ್ನು ಕತ್ತರಿಸಿ ತನ್ನ ಹಸ್ತವೇಗವನ್ನು ತೋರಿಸಿದನು. ಸಿಡಿಲಿಗೆ ಸಮಾನವಾದ 7 ಬಾಣಗಳಿಂದ ಶ್ರೀರಾಮನನ್ನು ಗಾಯಗೊಳಿಸಿ 1000 ಬಾಣಗಳಿಂದ ಆತನನ್ನು ಕಂಗೆಡಿಸಿ ರಣಭೂಮಿಯಲ್ಲಿ ಬೊಬ್ಬಿಟ್ಟನು. ಕೆಲವು ಬಾಣಗಳಿಂದ ಶ್ರೀರಾಮನ ಕವಚವನ್ನು ಹರಿದು ಕೆಡಹಿದನು. ಸರ್ವಾಂಗಗಳು ಖರನ ಬಾಣಗಳಿಂದ ಗಾಯಪಡೆಯಲು ಶ್ರೀರಾಮನು ಹೊಗೆಯಿಲ್ಲದ ಯಜ್ಞ ಪುರುಷನಂತೆ ಒಪ್ಪುತ್ತಾ ಸಮಸ್ತ ಶತ್ರುಗಳನ್ನು ಸಂಹಾರ ಮಾಡಿದನು. ಅಗಸ್ತ್ಯ ಮುನೀಶ್ವರನು ಕೊಟ್ಟ ವಿಷ್ಣು ದೇವತಾಕವಾದ ಮನಸ್ಧನುಸ್ಸನ್ನು ತೆಗೆದುಕೊಂಡು ಗಂಭೀರ ಧ್ವನಿಯಿಂದ ಆರ್ಭಟಿಸುತ್ತಾ ಬಿಲ್ಲಿಗೆ ಹೆದೆಯನ್ನೇರಿಸಿ ಬಾಣಗಳಿಂದ ಖರನ ರಥದಲ್ಲಿದ್ದ ಧ್ವಜದಂಡವನ್ನು ಕತ್ತರಿಸಿದನು. ಆ ದಂಡವು ಭೂಲೋಕಕ್ಕೆ ಬಂದ ಸೂರ್ಯಮಂಡಲದಂತೆ ಭೂಮಿಯಲ್ಲಿ ಬಿದ್ದಿತು. ಖರನು ಅತ್ಯಂತ ಕೋಪಾಯುಕ್ತನಾಗಿ 4 ಬಾಣಗಳಿಂದ ಶ್ರೀರಾಮನನ್ನು ಅಂಕುಶದ ಹೊಯ್ಲಿನಿಂದ ಮದ್ದಾನೆಯನ್ನು ಗಾಯಪಡಿಸುವಂತೆ ಗಾಯಪಡಿಸಿದನು. ಶ್ರೀರಾಮನು ಖರನಿಟ್ಟ ಬಾಣಗಳಿಂದ ಗಾಯಪಡೆದು ಶರೀರವೆಲ್ಲವೂ ರಕ್ತದಿಂದ ನೆನೆಯಲು ಅತ್ಯಂತ ಕೋಪಾಟೋಪದಿಂದ ಖರನ ಮೇಲೆ 6 ಬಾಣಗಳನ್ನು ಹೂಡಿ ಒಂದು ಬಾಣಕ್ಕೆ ಆತನ ಶಿರಸ್ಸನ್ನು, 2 ಬಾಣಗಳಿಗೆ ಆತನ 2 ಭುಜಗಳನ್ನು, 3 ಕವಲಂಬುಗಳಿಗೆ ಆತನ ವಕ್ಷಸ್ಥಳವನ್ನು ಗುರಿ ಮಾಡಿ ಹೊಡೆದನು. ಖರನ ರಥಕ್ಕೆ ಕಟ್ಟಿದ್ದ ಕುದುರೆಗಳ ನೊಗವನ್ನು ಒಂದು ಬಾಣದಿಂದ ಕತ್ತರಿಸಿ 4 ಬಾಣಗಳಿಂದ ರಥಕ್ಕೆ ಕಟ್ಟಿದ್ದ ಕುದುರೆಗಳನ್ನು ಕೆಡಹಿ ಒಂದು ಬಾಣದಿಂದ ಸಾರಥಿಯ ಶಿರಸ್ಸನ್ನು ಕತ್ತರಿಸಿ 3 ಬಾಣಗಳಿಂದ ರಥದ ಮೂಕಿಯನ್ನು ಒಡೆದನು. 2 ಬಾಣಗಳಿಂದ ರಥದ ಅಚ್ಚನ್ನು ಮುರಿದು 12 ಬಾಣಗಳಿಂದ ಖರನ ಬಿಲ್ಲು ಬಾಣಗಳನ್ನು ಕತ್ತರಿಸಿ ವಜ್ರಾಯುಧಕ್ಕೆ ಸಮಾನವಾದ 13 ಬಾಣಗಳಿಂದ ಖರನನ್ನು ಹೊಡೆದನು. ಖರನು ರಥ, ಕುದುರೆ, ಸಾರಥಿ, ಮೂಕಿ, ಅಚ್ಚು, ಬಿಲ್ಲು, ಬಾಣ ಮೊದಲಾದವೆಲ್ಲವೂ ಹೋಗಲು ರಥದಿಂದ ಕೆಳಕ್ಕೆ ಧುಮುಕಿ ಕೈಯಲ್ಲಿ ಗದೆಯನ್ನು ತೆಗೆದುಕೊಂಡು ಭೂಮಿಯಲ್ಲಿ ಯುದ್ಧಕ್ಕಾಗಿ ನಿಂತನು. ಆ ಸಮಯದಲ್ಲಿ ಶ್ರೀರಾಮನಿಗೂ ಖರನಿಗೂ ಆಗುವ ಯುದ್ಧವನ್ನು ನೋಡಬೇಕೆಂದು ಅಂದು ಉತ್ಸಾಹದಿಂದ ಅಂತರಿಕ್ಷ ಮಾರ್ಗದಲ್ಲಿ ವಿಮಾನಾರೂಢರಾಗಿ ನೋಡುತ್ತಿದ್ದ ದೇವತೆಗಳು ಶ್ರೀರಾಮನ ಪರಾಕ್ರಮವನ್ನು ನೋಡಿ ಅತ್ಯಂತ ಸಂತೋಷಯುಕ್ತರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.